ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Dachu Kitchenಗೆ ಸ್ವಾಗತ ಸುಸ್ವಾಗತ. ಎಸ್, ಇವತ್ತು ಏನು ಸ್ಪೆಷಲ್ಲಾಗಿ ನಾನು ವಿಡಿಯೋ ಮಾಡಿದ್ದೀನಿ? ಎಸ್, ಇವತ್ತು ಒಂದು ತಲೆ ಮಾಂಸದ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. I think this is last video ಅಂತ ಹೇಳ್ಬೋದು. Because of ಎಲ್ರಿಗೂ ಗೊತ್ತಿರೋ ಹಾಗೆ ಶ್ರಾವಣ ಸ್ಟಾರ್ಟ್ ಆಗುತ್ತೆ ಅಲ್ವಾ, ಸ್ಟಾರ್ಟ್ ಆಗಿದೆ ಇನ್ನೇನು. ಸೊ ಲೈಕ್ ಹಾಗಾಗಿ ನಾನು ಇದನ್ನು ಲಾಸ್ಟ್ ವಿಡಿಯೋ ಮಾಡ್ತಾಯಿದ್ದೀನಿ ನಾನ್ ವೆಜ್ಜಿಂದು. ಸೊ ಅದಕ್ಕೆ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೀವೆಲ್ಲರೂ ನೋಡಿ ಪ್ರೋತ್ಸಾಹಿಸ್ಬೇಕಂತ ಕೇಳ್ಕೊತೀನಿ. ಹಾಗಾದರೆ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸೊ ಇದರಿಂದ ನನ್ನ ಎಲ್ಲ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಸೊ ಹಾಗಾಗಿ ನೀವೇನು ಮಾಡ್ಬೋದು, ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡ್ಬೋದು, ಓಕೆನಾ? ಸೊ ನಿಮಗೆ ಗೊತ್ತಿರೋ ಹಾಗೆ ತಲೆ ಮಾಂಸ ಅಂತಷ್ಟೇ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಇರುತ್ತೆ. Because of ಅದರಲ್ಲಿ ಯಾವುದೇ ರೀತಿ ಕೊಲೆಸ್ಟ್ರಾಲ್ ಇರಲ್ಲ ಅಂತೇಳ್ಬಿಟ್ಟು ತಲೆ ಮಾಂಸ ಜಾಸ್ತಿ ಮಾಡ್ಕೊಂಡು ತಿಂತಾರೆ. ಅದರಲ್ಲೂ ತಲೆ ಮಾಂಸದ ಸಾಂಬಾರು ಜೊತೆ ಆಹಾ ಬಿಸಿ ರಾಗಿ ಮುದ್ದೆ ಇದ್ದರೆ ಹೇಗಿರುತ್ತೆ ಹೇಳಿ ಅಲ್ವಾ? ಸೊ ಸೂಪರಾಗಿರುತ್ತೆ. ನಾನು ಕೂಡ ತಲೆ ಮಾಂಸದ ಜೊತೆ ಬಿಸಿ ರಾಗಿ ಮುದ್ದೆ ಮಾಡ್ಕೊಂಡಿದ್ದೆ. ಸೊ ನಾನು ಇಲ್ಲಿ ತಲೆ ಮಾಂಸನ ಉಪ್ಪಾಕಿ ಚೆನ್ನಾಗಿ ಬೇಯಿಸಿಟ್ಕೊಂಡಿದ್ದೀನಿ. 4ರಿಂದ 5 ವಿಷಲ್ ಬೇಯಿಸಿಟ್ಟಿದ್ದೀನಿ. ಸೊ ಇದಕ್ಕೆ ಖಾರ ರೆಡಿ ಮಾಡಬೇಕಲ್ವ, ಮಸಾಲೆನ ಅರ್ಧ ಉಪ್ಪು ಕಾಯಿ, ಒಂದು ಕಾಲು ಕೆಜಿ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಏಲಕ್ಕಿ, ಲವಂಗ, ಚಕ್ಕೆ ಇಷ್ಟು ಮಾತ್ರ ನಾನು ರುಬ್ಬಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದರಲ್ಲಿ ಕರೆಕ್ಟಾಗೆಲ್ಲ ಮಿಕ್ಸ್ ಮಾಡಿ ರೆಡಿ ಮಾಡಿ ಒಂದು ಪಾತ್ರೆಲಿ ಹಾಕಿಟ್ಕೊಂಡಿದ್ದೀನಿ. ಸೊ ಏಲಕ್ಕಿ ಲವಂಗ ಎಲ್ಲ ನಿಮ್ಗೆ ಎಷ್ಟೆಷ್ಟು ಬೇಕು, ನಾನೊಂದು 10 ಲವಂಗ, ಒಂದೆರಡು ಚಕ್ಕೆ, ಆಮೇಲೆ ಒಂದು 4ರಿಂದ 5 ಏಲಕ್ಕಿ ಇಷ್ಟು ಮಾತ್ರ ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಈ ರೀತಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು ಇದನ್ನು. ಹಾಗೆ ಪಾತ್ರೆಲಿಟ್ಟು ಬೇಯಿಸಿದ್ರೆ ಬೇಗ ಬಾಯ್ಲ್ ಆಗಲ್ಲ ಇದು. ಸೊ ನೀವು ಕುಕ್ಕರ್ಗೆ ಹಾಕಿ ಬೇಯಿಸಬೇಕು. ಕೆಲವರು ಯಾವ್ಯಾವ ಥರ ಮಾಡ್ತಾರೋ ವಿಧಾನ ಬೇರೆ ಇರುತ್ತೆ. ಬಟ್ ನಾನು ಯೂಶ್ವಲಿ ಯಾವಾಗಲೂ ನಾನು ತಲೆ ಮಾಂಸ ಮಾಡಬೇಕಂದ್ರೆ ಕುಕ್ಕರಲ್ಲಿ ಹಾಕಿ ಬೇಯಿಸ್ತೀನಿ. ಇದು ತುಂಬ ದೊಡ್ಡ ಕುಕ್ಕರು. ಸೊ ಹಾಗಾಗಿ ನಾನೇನು ಮಾಡಿದ್ದೀನಿ, ಇದನ್ನು ಒಂದು 6ರಿಂದ 7 ವಿಷಲ್ ಏನಾದರೂ ಜಾಸ್ತಿನೂ ಬಾಯ್ಲ್ ಮಾಡಿಕೊಂಡ್ರೂ ಏನೂ ಕಷ್ಟ ಇಲ್ಲ. ಉಪ್ಪು ಮತ್ತು ಖಾರದ ಪುಡಿ ಹಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಫಸ್ಟು ಉಪ್ಪಾಕಿ ಬೇಯಿಸ್ಕೊತೀನಿ. ನೆಕ್ಸ್ಟು ಎಷ್ಟು ಬೇಕೋ ಅಷ್ಟು ಖಾರ ಹಾಕಿ ಮತ್ತೆ ಅದರಲ್ಲಿ ಒಂದೆರಡು ವಿಷಲ್ ಮಾಡ್ಕೊತೀನಿ ನಾನು. ಈ ರೀತಿ ನಂದು ಮೆಥಡು ಮಾಡೋದು. ಸೊ ಈ ರೀತಿ ಆಗಿದೆ. ಸೊ ನೆಕ್ಸ್ಟ್ ಇದಕ್ಕೆ ಖಾರ ಹಾಕಬೇಕಲ್ಲ, ಏನು ಬೇಯಿಸಿಟ್ಕೊಂಡಿದ್ದೀನೋ ತಲೆ ಮಾಂಸನ, ಈಗ ನಾನು ಏನು ಮಿಶ್ರಣ ರುಬ್ಬಿದ್ನಲ್ಲ, ಕಾಯಿ, ಚಕ್ಕೆ, ಲವಂಗ, ಟೊಮೊಟೊ ಇದಿಷ್ಟೂ ಹಾಕಿಬಿಟ್ಟು ನಾನು ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಖಾರ ಹಾಕಿದ್ಮೇಲೆ ಕೂಡ ನಾವು ವಿಷಲ್ ಹೊಡೆಸ್ಕೋಬೇಕು. ಸೊ ಅದು ಏನು ಖಾರ ಮಸಾಲೆ ಎಲ್ಲ ಏನಾಗುತ್ತೆ ಚೆನ್ನಾಗಿ ಮಾಂಸಕ್ಕೆ ಹಿಡಿಯುತ್ತೆ, ಉಪ್ಪು ಖಾರ ಹುಳಿ ಎಲ್ಲ ಹಿಡಿಯುತ್ತೆ. ಸೊ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಸೊ ನಾನು ಕೂಡ ಇಲ್ಲಿ ಚೆನ್ನಾಗಿ ಬಾಯ್ಲ್ ಮಾಡ್ಕೊತಿದ್ದೀನಿ. ಒಂದು ಹದಕ್ಕೆ ಹಾಕ್ಕೊತಿದ್ದೀನಿ ನೀರನ್ನ, ಓಕೆನಾ? ನಿಮಗೆ ಎಷ್ಟು ಬೇಕೋ ಅಷ್ಟು. ಕೆಲವರು ಗಟ್ಟಿ ಇರಬೇಕು ಸಾಂಬಾರು, ಇನ್ನು ಕೆಲವ್ರಿಗೆ ತೆಳುವಿರಬೇಕು, ಇಲ್ಲ ಮೀಡಿಯಮ್ ಇರಬೇಕಲ್ವ. ಸೊ ನಾನು ಮೀಡಿಯಮಾಗಿ ನೀರು ಎಷ್ಟು ಬೇಕೋ ಅಷ್ಟೇ ಒಂದೇ ಸರಿ ಹಾಕ್ಕೊಂಬಿಡಿ. ಒಂದೇ ಸರಿ ಹಾಕ್ಕೊಂಡು ವಿಷಲ್ ಹೊಡ್ಸ್ಕೊಂಡ್ರೆ ಚೆನ್ನಾಗಿ, ನಾವು ಆಗಿಂದಾಗಲೇ ನೀರು ಹಾಕ್ಕೊಂಡ್ರೆ ತೆಳು ಬಂದುಬಿಡುತ್ತೆ ಸಾರು, ಟೇಸ್ಟು ಸಿಗಲ್ಲ ನಮಗೆ, ಓಕೆನಾ? ಸೊ ಒಂದು ಅದಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ತಲೆ ಮಾಂಸ ಮಾಡಿದ್ಮೇಲೆ ಆಲ್ಮೋಸ್ಟ್ ತುಂಬ ಮೂಳೆಗಳಿರುತ್ತೆ. ಸೊ ಆ ಮೂಳೆಗಳನ್ನ ಕೆಲವರು ರಿಮೂವ್ ಮಾಡ್ತಾರೆ, ಅಂದರೆ ಆಚೆ ತೆಗಡೆ ತೆಗೆದುಬಿಡ್ತಾರೆ. ಸೊ ನಾನು ತೆಗ್ದಿಲ್ಲ, because of ತೆಗೆದಿಲ್ದಂಗೆ ಹಾಗೆ ಬಿಟ್ಟರೆ ಅದ್ರದ್ದು ಅಂಶ ಎಲ್ಲ ಚೆನ್ನಾಗಿ ಬಾಯ್ಲ್ ಆಗಿ ಅದ್ರದ್ದು ತಿಳಿ ಎಲ್ಲ ಹಾಗೆ ಬಿಟ್ಕೊಳುತ್ತೆ. ಸೊ ಹಾಗಾಗಿ ನೋಡಿ ಕಾಣಿಸ್ತಾ ಇದೆ ಎಷ್ಟು ಚೆನ್ನಾಗಿ ಬಾಯ್ಲ್ ಆಗಿದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಸೊ ವಿಡಿಯೋ ಕ್ಲಾರಿಟಿ ಇಲ್ಲ ಅಂತ ಅಂದ್ಕೊತೀನಿ, because of ಯಾಕಂದರೆ ಒಂದು ಕೈಯಲ್ಲೇ ಹಿಡ್ಕೊಂಡು ವಿಡಿಯೋ ಎಡಗೈಯಲ್ಲೇ ಮಾಡ್ತಿದ್ದೆ, ಯಾವುದೇ ರೀತಿ ಸ್ಟ್ಯಾಂಡಿಗೆ ಹಾಕಿರಲಿಲ್ಲ. ಸೊ ಶೇಕ್ ಆಗ್ತಾಯಿದೆ, ಪ್ಲೀಸ್ ಸಪೋರ್ಟ್ ಮಾಡಿ ಇದಕ್ಕೆ. ಸೊ ಇಷ್ಟು ಹಾಕ್ಕೊಂಡು ರೆಡಿ ಮಾಡಿದ್ದೀನಿ, ಆಲ್ರೆಡಿ ಆಗಿದೆ ಇದು. ಮಾಂಸನೂ ಹಾಕ್ಕೊಂಡು ನಾನು ಒಂದೆರಡು ವಿಷಲ್ ಕೂಗಿಸ್ಕೊಂಡಿದ್ದೀನಿ, ಓಕೆನಾ? ಸೊ ಈಗ ಬ್ರೈನು ಲಾಸ್ಟಲ್ಲಿ ಬ್ರೈನ್ ಹಾಕ್ತೀನಿ ನಾನು. ಒಂದೇ ಸರಿ ಮಾಂಸದ ಜೊತೆ ಹಾಕಿ ನಾವು ಬೇಯಿಸೋದ್ರಿಂದ ಏನಾಗುತ್ತೆ, ಎಲ್ಲ ಪುಡಿ ಪುಡಿ ಆಗುತ್ತೆ. ಸೊ ಆ ರೀತಿ ತಪ್ಪು ಮಾಡಬೇಡಿ ಯಾರು ಕೂಡ. ಕೆಲವರು ಬ್ರೈನ್ನ ಸಪ್ರೇಟಾಗಿ ಫ್ರೈ ಮಾಡ್ತಾರೆ, ಬಟ್ ನಾನಿಲ್ಲಿ ಸಪ್ರೇಟ್ ಫ್ರೈ ಮಾಡಿಲ್ಲ. ಅದನ್ನು ವಾಶ್ ಮಾಡಿಬಿಟ್ಟು ಏನು ಮಾಡ್ತೀನಿ, ಸಾಂಬಾರೊಳಗೆ ಲಾಸ್ಟ್ ಇನ್ನೇನು ಸಾಂಬಾರೆಲ್ಲ ಆಗಿದೆ ಇಳಿಸ್ತೀವಿ ಅನ್ನೋ ಟೈಮಲ್ಲಿ ನಾನೇನು ಮಾಡ್ತೀನಿ, ಆವಾಗ ಈ ಒಂದು ಬ್ರೈನ್ನ ಹಾಕ್ತಾಯಿದ್ದೀನಿ. ಸೊ ಇಲ್ಲಿ 2 ಬ್ರೈನ್ ಹಾಕಿದ್ದೀನಿ ನಾನು. ಸೊ ಹಾಕಿಬಿಟ್ಟು ಮುಚ್ಚಳದಿಂದ ಮುಚ್ಚಿಬಿಟ್ಟು ಅವಾಗ ಬೇಕಂದರೆ ನಾವು ಒಂದು 2 ಮಿನಿಟ್ಸ್ ಬಾಯ್ಲ್ ಮಾಡ್ಕೋಬೋದು. ಸಾಂಬಾರು ಬಿಸಿ ಇರುತ್ತೆ, ಬಾಯ್ಲ್ ಆಗುತ್ತೆ. ಸೊ ಬ್ರೈನ್ ತುಂಬ ಸ್ಮೂತ್ ಅಲ್ವಾ, ಸೊ ಬೇಗ ಬಾಯ್ಲ್ ಆಗುತ್ತೆ. ಸೊ ಫೈನಲಿ ಸಾಂಬಾರು ನೋಡಿ ನಿಮಗೆ ಕಾಣಿಸ್ತಾ ಇರಬಹುದು, ರೆಡಿ ಆಗಿದೆ. ಸೊ ಎಷ್ಟು ರೆಡ್ ಆಗಿದೆ. ನಾನಿಲ್ಲಿ ಕೊತ್ತಂಬರಿ ಸೊಪ್ಪು ರುಬ್ಬಿಲ್ಲ ಫ್ರೆಂಡ್ಸ್, ನಿಮಗೆ ಪ್ರತಿ ಸರಿ ವಿಡಿಯೋದಲ್ಲಿ ಹೇಳ್ತೀನಿ, ನಾನು ಯಾವುದೇ ರೀತಿ ಕೊತ್ತಂಬರಿ ಸೊಪ್ಪನ್ನ ರುಬ್ಬಲ್ಲ. ಯಾಕಂದರೆ ಕೊತ್ತಂಬರಿ ಸೊಪ್ಪನ್ನ ರುಬ್ಬೋದ್ರಿಂದ ಏನಾಗುತ್ತೆ, ಸಾಂಬಾರು ಹಸ್ರಿಗೆ ಬಂದುಬಿಡುತ್ತಲ್ವ. ಸೊ ಫೈನಲಿ ರೆಡಿ ಆಯ್ತು. ಇದಕ್ಕೆ ಮುದ್ದೆ ಬೇಕಲ್ವ, ಸೊ ಮುದ್ದೆನೂ ಮಾಡ್ಕೊಂಡಿದ್ದೆ ನೋಡಿ. ಇದು ಎಲ್ಲ ಆಗಿದೆ, ಕೂಡ್ಸಿ ಹಾಗೆ ಬಿಟ್ಟಿದ್ದೀನಿ, ಕಟ್ಕೋಬೇಕು ನಾನು ಮುದ್ದೆನ ಈಗ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ತಲೆ ಮಾಂಸ ಸಾಂಬಾರು, ವಾವ್, ನಿಜಕ್ಕೂ ಸೂಪರ್, ಬಾಯಲ್ಲಿ ನೀರು ಬರ್ತಾಯಿದೆ ನನಗಂತೂ. ಅದೇ ರೀತಿಯಾಗಿ ನೋಡಿ ಬ್ರೈನ್ ಕೂಡ ಎಷ್ಟು ಚೆನ್ನಾಗಿ ಬಾಯ್ಲಾಗಿದೆ. ಮೇಲೆ ಹಾಕಿದ್ನಲ್ಲ ಹಾಗೆ ಮೇಲೆ ಇದೆ ನೋಡಿ, ಎಲ್ಲಿ ಪುಡಿ ಪುಡಿ ಕೂಡ ಎಲ್ಲೂ ಆಗಿಲ್ಲ. ಕಲರ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ನಾನಿಲ್ಲಿ ಯಾವುದೇ ರೀತಿ ಕಲರ್ ಪೌಡ್ರ್ ಯೂಸ್ ಮಾಡಿಲ್ಲ, ನಾರ್ಮಲಾಗಿ ಖಾರದ ಪುಡಿ ಅಷ್ಟೇ ಹಾಕಿರೋದು. ಮತ್ತು ನಾನು ಸಾಂಬಾರು ಪುಡಿ ಕೂಡ ಹಾಕಿಲ್ಲ ಇದಕ್ಕೆ, ನಾನು ಸಾಂಬಾರು ಪುಡಿ ಹಾಕಲ್ಲ, ಸಮ್ಟೈಮ್ಸ್ ಸ್ವಲ್ಪ ಹಾಕ್ತೀನಿ, ಬಟ್ ಇವತ್ತು ಈ ಸಾಂಬಾರಿಗೆ ಹಾಕಿಲ್ಲ. ಆ್ಯಂಡ್ ಕೊತ್ತಂಬರಿ ಸೊಪ್ಪು ಕೂಡ ನಾನು ರುಬ್ಬಿಲ್ಲ, ಓಕೆನಾ. ಈ ರೀತಿ ಚೆನ್ನಾಗಿ ಬೆಂದಿದೆ, ಕಲರ್ ಕೂಡ ಒಳ್ಳೆ ಕಲರ್ ಬಂದಿದೆ. ನಿಜಕ್ಕೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಆ ಮೂಳೆ, ಬ್ರೈನು ಎಲ್ಲ, ವಾವ್ ಸೂಪರ್ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ಬಿಸಿ ರಾಗಿ ಮುದ್ದೆ ಮಾಡಿದ್ನಲ್ಲ, ಸೊ ಇನ್ನೇನಕ್ಕೆ ತಡ ಮಾಡಕತ್ತೀರಿ, ಬಿಸಿ ರಾಗಿ ಮುದ್ದೆ ಪ್ಲೇಟಿಗೆ ಹಾಕ್ಕೊಂಡು ಮುದ್ದೆ ಇಟ್ಕೊಂಡು ಸಾಂಬಾರು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ಪೀಸ್ಗಳನ್ನ ಹಾಕ್ಕೊಂಬಿಟ್ಟು ಅದ್ರ ಜೊತೆ ಈರುಳ್ಳಿ ಹಾಕ್ಕೊಂಡು ತಿಂತಾ ಇದ್ದರೆ, ಬ್ಯಾಟಿಂಗ್ ಶುರು ಮಾಡ್ತಾ ಇದ್ದರೆ ಒಂದಲ್ಲ ರೀ, ಎರಡೆರಡು ಮುದ್ದೆ ತಿಂತೀರ ಅಲ್ವಾ? ಸೊ ನಾನಂತೂ ಎರಡು ಮುದ್ದೆ ತಿನ್ನೋಕ್ಕಾಗಲ್ಲ. ಸೊ ನಾನು ಒಂದು ಚಿಕ್ಕ ಮುದ್ದೆ ತಿಂತೀನಿ ಅಷ್ಟೇ. ಸೊ ನೋಡಿದ್ರಲ್ಲ ಎಷ್ಟು ಬ್ಯೂಟಿಫುಲ್ಲಾಗೆ ಒಂದು ತಲೆಮಾಂಸದ ಸಾಂಬಾರು ಮಾಡಿದ್ದೀನಿ. ಸೊ ನೀವು ಕೂಡ ಶ್ರಾವಣ ಮುಗಿದ ಮೇಲೆ ಏನಾದರೂ ತಲೆ ಮಾಂಸ ತಂದರೆ ಸೊ ವಿಡಿಯೋನ ಮಿಸ್ ಮಾಡದೆ ನೋಡಿ, ಇದೇ ರೀತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ಸ್ ಹಾಕಿ. ಸೊ ವಿಡಿಯೋನು ಇಷ್ಟ ಆಗಿದ್ದರೆ share, like. Thank you so much friends.